ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಈ ವರ್ಷ ಹೇಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡಿತಾ ಇದ್ವಿ. ಜಾತಕ ಏನ್ ಹೇಳುತ್ತೆ ಅಂತ ನೇರವಾಗಿ ನಿಮ್ಮಿಂದ ಕರೆಗಳನ್ನ ಸ್ವೀಕರಿಸಿ ಅದಕ್ಕೆ ಉತ್ತರಿಸ್ತಾ ಇದ್ರು ಶಾಸ್ತ್ರಿಗಳು. ಜೊತೆಗೆ ರಾಶಿ ಫಲವನ್ನ ಕೂಡ ತಿಳಿತಾ ಇದ್ವಿ. ಈಗಾಗಲೇ ನಾಲ್ಕು ರಾಶಿಗಳ ಫಲಾನುಫಲ ತಿಳಿದಿದ್ದೀವಿ ಶಾಸ್ತ್ರಿಗಳೇ.
ಹೌದು,
ಇನ್ನು ಮುಂದಿನ ಸಿಂಹದಿಂದ ಯಾವ ರೀತಿ ಇದೆ ಫಲ?
ಇನ್ನು ಸಿಂಹ. ಎಸ್, ಖಂಡ ಗಮನಿಸ್ತಾ ಹೋಗೋಣ. ಸಿಂಹರಾಶಿಯವರಿಗೆ ಈ ವರ್ಷದ ಆದಿಯಲ್ಲಿ ಹೇಗಿರ್ತದೆ ಅದನ್ನು ನೋಡ್ತಾ ಹೋಗೋಣ. ನೋಡಿ, ಪ್ರಾರಂಭದಲ್ಲಿ ಜನವರಿ ತಿಂಗಳಲ್ಲಿ ನಿಮಗೆ ಪಂಚಮದಲ್ಲಿ ಕುಜ ಇರ್ತಾನೆ. ಇದು ಮಕ್ಕಳಿಂದಾಗಿ ಸ್ವಲ್ಪ ಮಟ್ಟಿಗೆ ತೊಡಕುಂಟಾಗ್ತಕ್ಕಂಥದ್ದು, ಬುದ್ಧಿಹೀನತೆ ಬರತಕ್ಕಂತಹ ಸಾಧ್ಯತೆ. ಅಲ್ಲಿ ಶನಿ ಗುರು ಇದರಿಂದ ಶುಭ ಫಲ ಇದೆ. ಶನೈಶ್ಚರ ನಿಮಗೆ ಸಪ್ತಮದಲ್ಲಿ ವ್ಯಾಪಾರ ಚಟುವಟಿಕೆಗಳನ್ನು ಗರಿಗೆ ಎದುರಿಸ್ತಾನೆ, ಅದರಲ್ಲಿ ಸಂಶಯ ಇಲ್ಲ. ಭಾಗ್ಯದ ಗುರು ಇರ್ತಾನಲ್ಲ, ಆ ಗುರುವಿನಿಂದ ಮನೆಯಲ್ಲಿ ಮಂಗಳ, ಇನ್ನೂ ಮೇವರೆಗೆ ಮನೆಯಲ್ಲಿ ಮಂಗಳ ಕಾರ್ಯಗಳಿಗೆ ಚಾಲನೆ ಅವಕಾಶ ಇದೆ. ಸಿಂಹರಾಶಿಯವರಿಗೆ ಚೆನ್ನಾಗಿದೆ. ಆದರೆ ಬೇರೆ ಬೇರೆ ಗ್ರಹಗಳು ಸ್ವಲ್ಪ ಮಟ್ಟಿಗೆ ತೊಡಕನ್ನು ಕೊಡುತ್ತೆ. ಆತಂಕ ಮಾಡ್ಕೋಬೇಡಿ, ಅದಕ್ಕೊಂದು ಪರಿಹಾರ ನೋಡೋಣ. ನಿಮಗೆ ಫೆಬ್ರವರಿ ತಿಂಗಳಲ್ಲಿ ನೋಡಿ ಕುಜನಿಂದಾಗಿ ತುಂಬ ತುಂಬ ಉತ್ಕೃಷ್ಟವಾದ ಫಲ ಕಾಣ್ತೀರಾ. ಅಲ್ಲಿ ನಿಮಗೆ ಏನು ಶ ಎಲ್ಲ ಶತ್ರುಗಳ ಮರ್ದನ ಆಗುತ್ತೆ, ಶತ್ರುಗಳನ್ನು ಜಯಿಸ್ತೀರಾ, ಕೋರ್ಟು ಕಚೇರಿಗಳಲ್ಲಿ ಗೆಲುವು ಇತ್ಯಾದಿಗಳನ್ನು ಕಾಣಲಿಕ್ಕೆ ಅವಕಾಶ ಇದೆ. ಮಾರ್ಚ್ ತಿಂಗಳಲ್ಲಿ ನಿಮಗೆ ತುಂಬ ಉತ್ಕೃಷ್ಟವಾಗಿದೆ. ಚ ಶುಕ್ರನಿ ನಿಮಗೆ ಕರ್ಮಾಧಿಪತಿ, ಹೀಗಾಗಿ ವೃತ್ತಿಯಲ್ಲಿ ಹೊಸ ಅವಕಾಶಗಳು, ಹೊಸ ದಾರಿ, ಹೊಸ ಬಡ್ತಿ ಸಿಗ್ತಕ್ಕಂಥ ಸಾಧ್ಯತೆ ಇತ್ಯಾದಿಯನ್ನು ಕಾಣಲಿಕ್ಕೆ ಖಂಡಿತ ಅವಕಾಶ ಇದೆ. ಇದು ಸಿಂಹರಾಶಿಯವರ ಕ್ವಿಕ್ ಫಲ. ಅಂದರೆ ಫೆಬ್ ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳಲ್ಲಿ ಮಧ್ಯಮ ಫಲವಾಗಿದೆ. ಮಾರ್ಚ್ ವೇಳೆಗೆ ಸ್ವಲ್ಪ ಉತ್ಕೃಷ್ಟವಾದ ಫಲ ಕಾಣ್ತೀರಾ, ಅದರಲ್ಲಿ ಸಂಶಯ ಬೇಡ. ಇನ್ನು ಕನ್ಯಾ ರಾಶಿಯವರಿಗೆ ಗಮನಿಸ್ಕೊಂಡ್ರೆ ಜನವರಿ ತಿಂಗಳಲ್ಲಿ ನಿಮಗೆ ನೋಡಿ ತುಂಬ ಚೆನ್ನಾಗಿದೆ. ಚತುರ್ಥದ ನಾಲ್ಕನೇ ಮನೆಯ ಶುಕ್ರ ನಿಮ್ಮ ಪಾಲಿಗೆ ವಾಹನ, ಗೃಹ ಸೌಖ್ಯ, ಭೂಮಿ ಖರೀದಿ ಎಂಥ ಒಂದು ಶುಭ ಫಲವನ್ನು ತಂದುಕೊಡ್ತಾನೆ. ತುಂಬ ಚೆನ್ನಾಗಿದೆ. ಯಾಕೆಂದರೆ ಶುಕ್ರ ಅವನು ಸೌಭಾಗ್ಯಕಾರಕ, ನಿಮಗೆ ನಿಮ್ಮ ರಾಶಿಗೆ ಭಾಗ್ಯಾಧಿಪತಿ, ಹೀಗಾಗಿ ತುಂಬ ಚೆನ್ನಾಗಿದೆ. ಫೆಬ್ರವರಿ ತಿಂಗಳಲ್ಲಿ ನಿಮಗೆ ತುಂಬ ಚೆನ್ನಾಗಿದೆ. ಯಥಾ ಪ್ರಕಾರ ಕುಜನ ಬಲ ಬಂದ್ಬಿಡುತ್ತೆ. ಈ ಕಾರಣದಿಂದಾಗಿ ಮಕ್ಕಳಿಂದಾಗಿ ಒಂದು ಸಮಾಧಾನ ಕಾಣ್ತೀರಾ. ಶೌರ್ಯ, ಈ ಆತ್ಮಬಲ ಅಂತೀವಲ್ಲ, ಅದು ತುಂಬ ಗಟ್ಟಿಯಾಗುತ್ತೆ ಅಂತಕ್ಕಂಥದ್ದನ್ನೆಲ್ಲ ಸೂಚಿಸ್ತಾ ಇದೆ. ಉತ್ಕೃಷ್ಟವಾಗಿದೆ. ಇನ್ನು ಶುಕ್ರ ಕೂಡ ಫೆಬ್ರವರಿ ತಿಂಗಳಲ್ಲಿ ತುಂಬ ಉಚ್ಚರಾಯ ಸ್ಥಿತಿಗೆ ಹೋಗ್ತಾನೆ, ಉಚ್ಚ ಸ್ಥಾನಕ್ಕೆ ಹೋಗ್ತಾನೆ. ಆ ಕಾರಣದಿಂದಾಗಿ ಅಖಂಡಿತ ಧನಂ ಅಂತ ಹೇಳುತ್ತೆ. ಹಣಕಾಸಿ ಧನಾಧಿಪತಿ ಅವನು, ಭಾಗ್ಯಾಧಿಪತಿ ಹೌದು. ಹೀಗಾಗಿ ನಿಮ್ಮ ಪಾಲಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ಸುವರ್ಣ ಕಾಲ ಅಂತ ಹೇಳಬಹುದು. ಪ್ರಾರಂಭದ ದಿನಗಳಲ್ಲಿ ಯುಗಾದಿವರೆಗೆ ನಿಮ್ಮನ್ನು ಮಾತಾಡ್ಸೋರಿಲ್ಲ, ಅಷ್ಟು ಚೆನ್ನಾಗಿದೆ. ಕನ್ಯಾ ರಾಶಿಯವರು ಏನಪ್ಪ ಯಾವಾಗಲೂ ನನಗೆ ತೊಡಕು ತೊಡಕು ಇದೆ ಇಲ್ಲ ಅಂತಲ್ಲ, ಯಾಕೆಂದರೆ ಅಲ್ಲಿ ರಾಹು ಇದ್ದಾನೆ, ಜನ್ಮದಲ್ಲಿ ಕೇತು ಇದ್ದಾನೆ. ಆರೋಗ್ಯದಲ್ಲಿ, ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯಗಳು ಸೂಚಿಸ್ತಾ ಇದೆ. ಇದನ್ನು ಮರಿಬಾರ್ದು. ನಾಗಕ್ಷೇತ್ರ ದರ್ಶನ ಮಾಡ್ತಕ್ಕಂಥದ್ದು ತುಂಬ ತುಂಬ ಒಳ್ಳೆಯದು. ಕನ್ಯಾ ರಾಶಿಯವರು ಪರಿಹಾರಕ್ಕೆ ಪ್ರತಿ ಮಂಗಳವಾರ, ಪ್ರತಿ ಶನಿವಾರ ನಾಗ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಅದು ತುಂಬ ಒಳ್ಳೆಯ ಫಲವನ್ನು ತಂದುಕೊಡುತ್ತೆ. ಇನ್ನು ತುಲಾರಾಶಿಯವರಿಗೆ ಗಮನಿಸ್ಕೊಂಡ್ರೆ ಜನವರಿ ತಿಂಗಳಲ್ಲಿ ಪ್ರಾರಂಭದಲ್ಲಿ ಹೇಗಪ್ಪ ಇರ್ತದೆ ಅಂತಂದರೆ ಸಗುಣ ಧನವಾನ್ ಅಂತ ಹೇಳುತ್ತೆ. ಮೂರನೇ ಮನೆ ಕುಜ ಇದ್ದರೆ ತುಂಬ ಒಳ್ಳೆಯದಲ್ವ? ಅವನು ಧೈರ್ಯಶಾಲಿಯ ಧೈರ್ಯವನ್ನು ತಂದು ಕೊಡ್ತಾನೆ. ಸಾಹಸ, ಮಿಲಿಟ್ರಿ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರತಕ್ಕಂಥವ್ರು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋರು, ಅಗ್ನಿಶಾಮಕ ಠಾಣೆಯಲ್ಲಿರೋರು, ಬೆಂಕಿ ಸಂಬಂಧಿ ಅಂದರೆ ನಾವು ಹೋಟೆಲ್ ಇಂಡಸ್ಟ್ರಿ ಕೂಡ ಇದಕ್ಕೆ ಅನ್ವಯ ಆಗುತ್ತೆ. ಇವರೆಲ್ಲ ತುಂಬ ಚೆನ್ನಾಗಿದೆ, ಉತ್ಕೃಷ್ಟವಾಗಿದೆ. ಧೈರ್ಯ, ಏನನ್ನು ಸಾಧಿಸ್ತೀನಿ ಅನ್ನೋ ಛಲ ಬರ್ತದೆ. ಜನವರಿಯಲ್ಲಿ ತುಂಬ ಚೆನ್ನಾಗಿದೆ. ಇನ್ನು ಫೆಬ್ರವರಿ ತಿಂಗಳಲ್ಲಿ ಅವನಿಂದಾಗಿ ನಿಮಗೆ ಒಳ್ಳೆ, ಇನ್ನೂ ಆತ ಉಚ್ಚ ಸ್ಥಾನಕ್ಕೆ ಹೋಗ್ತಾನೆ. ಈ ಕಾರಣದಿಂದಾಗಿ ನಿಮಗೆ ಹೆಚ್ಚಿನ ಬಲ ಬರ್ತದೆ. ಭೂಮಿ ಖರೀದಿ ಮಾಡ್ತೀರಾ, ಮನೆ ಗೃಹ ಪ್ರವೇಶ ಆದಿಗಳನ್ನು ನೆರವೇರಿಬಿಡುತ್ತೆ. ತುಂಬ ಚೆನ್ನಾಗಿದೆ. ತುಂಬ ಫೆಬ್ರವರಿ ತಿಂಗಳು ಕೂಡ ನಿಮ್ಮ ಪಾಲಿಗೆ ತುಂಬ ಉತ್ಕೃಷ್ಟವಾಗಿದೆ. ಇನ್ನು ಮಾರ್ಚ್ ವೇಳೆಗೆ ಸ್ವಲ್ಪ ಮಟ್ಟಿಗೆ ಬುದ್ಧಿ ಮೌಢ್ಯವಾಗುತ್ತೆ, ಆಲೋಚನಾ ಶು ಶಕ್ತಿಯನ್ನು ಕಳ್ಕೊಳ್ತೀರಾ. ಬುದ್ಧಿ ಶೂನ್ಯ, ಹೈಯರ್ ಸ್ಟಡೀಸ್ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯಾಗುತ್ತೆ. ಒಳ್ಳೆ ಮಾರ್ಗದರ್ಶಕರು ಸಿಗದೆ ಅಥವಾ ನಿಮ್ಮ ಬುದ್ಧಿ ಚಾಂಚಲ್ಯವಾಗಿ ಇನ್ನೇನೋ ಇಟ್ಕೊಂಡು ಗುರಿ ಒಂದು ಹೋಗ್ತಾ ಇರೋ ದಾರಿ ಒಂದು ಆಗಿಬಿಡುತ್ತೆ. ಸ್ವಲ್ಪ ಹುಷಾರಾಗಿರಬೇಕು. ಶಿವಕ್ಷೇತ್ರ ದರ್ಶನ, ಈಶ್ವರ ಸನ್ನಿಧಾನ ಅದು ತುಂಬ ಸಹಾಯವಾಗುತ್ತೆ. ಮತ್ತು ಸುಬ್ರಹ್ಮಣ್ಯ ಕವಚವನ್ನು ತಾವು ಹೇಳ್ಕೊಳ್ಬೇಕು, ಅದು ಕೂಡ ನಿಮಗೆ ತುಂಬ ಸಹಾಯವಾಗುತ್ತೆ. ಇದು ತುಲಾರಾಶಿಯವರ ಫಲ. ಇನ್ನು ವೃಶ್ಚಿಕ ರಾಶಿಯನ್ನು ಗಮನಿಸ್ಕೊಂಡ್ರೆ,
ಎಸ್ ಶಾಸ್ತ್ರ, ಅಲ್ಲಿಗೂ ಮುನ್ನ ಮತ್ತಷ್ಟು ಕಾಲ್ಗಳು ಬರ್ತಾ ಇದೆ, ಹಾಗಾಗಿ ಒಂದು ಕಾಲನ್ನು ತೆಗೆದುಕೊಳ್ಳುವಂತಹ ಸಮಯ.
ಕಾಲ್ ಬರ್ತಾ ಇದೆ, ಗಮನಿಸೋಣ. ಆಯಿತು,
ಬೆಂಗಳೂರಿನಿಂದ ಒಬ್ರು ಕಾಲರ್ ಇದ್ದಾರೆ, ಮಂಜು ಅನ್ನೋರು ಕರೆ ಮಾಡಿದ್ದಾರೆ. ಮಂಜೂರೇ ನಮಸ್ತೆ, ಹೊಸ ವರ್ಷದ ಹಾರ್ದಿಕ ಶುಭಾಶಯ ತಮಗೆ.
ನಮಸ್ಕಾರಮ್ಮ.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಅವರ ಜನ್ಮ ದಿನಾಂಕ ತಿಳಿಸಿ.
ಜನ್ಮ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು.
ಇಪ್ಪತ್ನಾಲ್ಕು ಒಂಬತ್ತು ಎಂಬತ್ತೊಂಬತ್ತು. ಸಮಯ?
ಹಾಂ, ಸಮಯ ರಾತ್ರಿ ಎರಡು ಗಂಟೆ.
ರಾತ್ರಿ ಎರಡು ಗಂಟೆಗೆ. ಇಪ್ಪತ್ನಾಲ್ಕರ ರಾತ್ರಿನಾ?
ಹಾಂ, ಇಪ್ಪತ್ನಾಲ್ಕರ ರಾತ್ರಿ.
ಓಕೆ ಓಕೆ, ಏನು ಪ್ರಶ್ನೆ?
ನನ್ನ ಮಗನ ಮದುವೆನೇ ಆಗ್ತಾ ಇಲ್ಲ ಮೇಡಮ್.
ಓಕೆ,
ಎಷ್ಟೋ ಇದು ಮಾಡಿದ್ರು ಸಿಗ್ತಾ ಇಲ್ಲ ಹೆಣ್ಣು.
ಹ್ಞೂ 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 ಖಂಡಿತ,
ನಮಸ್ಕಾರ. ನಮಸ್ಕಾರ ಮಂಜು ಅವರೇ, ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಆತಂಕವಾಗಿದೆ, ಯಾಕೆ ವಿವಾಹ ಇಷ್ಟು ವಿಳಂಬ ಆಗ್ತಾ ಇದೆ ಅಂತಕ್ಕಂಥ ತಮ್ಮ ಪ್ರಶ್ನೆ.
ಏನೋ ಗೊತ್ತಾಗ್ತಾ ಇಲ್ಲ ಮೇಡಮ್. ನಾನು ಹುಡುಕ್ತಾ ಇದ್ದೀನಿ ಸರ್, ಅದು ಏನು ಒಂದು ಸಿಗ್ತಾ ಇಲ್ಲ, ಯಾವುದೇ ಹೆಣ್ಣುಗಳೇ ಸಿಗ್ತಾ ಇಲ್ಲ.
ಗೊತ್ತಾಯ್ತು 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 ನೋಡಿ, ಈಗ ಈಗ ನಿಮ್ಮೊಬ್ಬರ ಪ್ರಶ್ನೆ ಅಲ್ಲ ಅದು, ಇಡೀ ನಮ್ಮ ಏನು ನೆಲದ ಪ್ರಶ್ನೆ ಆಗಿದೆ. ಯಾರನ್ನ ಕೇಳಿ ಹೆಣ್ಣು ಸಿಗಲ್ಲ, ಯಾರನ್ನ ಕೇಳಿ ಹೆಣ್ಣಿಗೆ ವರ ಸಿಗಲ್ಲ, ಇದೊಂದು ಅಭಾವ ಉಂಟಾಗ್ಬಿಟ್ಟಿದೆ. ಅದು ಪ್ರತಿ ಮನೆಯಲ್ಲಿರ್ತಕ್ಕಂಥ ವೇದನೆ, ರೋಧನೆ, ಅದು ಸಂಶಯ ಇಲ್ಲ. ಇಲ್ಲಿ ಏನಾಗಿದೆಯಪ್ಪ ಅಂದರೆ ಅದ್ರ ಜೊತೆಗೆ ಇನ್ನೊಂದು ಆ್ಯಡ್ ಆಗಿದೆ ನಿಮ್ಮ ಮಗನ ಜಾತಕದಲ್ಲಿ. ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಶನೈಶ್ಚರ ಷಷ್ಠ ದುಸ್ಥಾನದಲ್ಲಿದ್ದಾನೆ ಮತ್ತು ಸಪ್ತಮ ಆ ವಿವಾಹ ಸ್ಥಾನದಲ್ಲಿ ರಾಹು ಇರತಕ್ಕಂಥದ್ದು ಒಂದು ಪ್ರಾಬ್ಲಮ್. ಈ ಕಾರಣದಿಂದ ಶನೈಶ್ಚರ ಮತ್ತು ರಾಹು ಈ ಗ್ರಹಗಳ ಶಾಂತಿ ಒಂದು ಮಾಡಿಸಿ, ಮತ್ತು ಶಿವಕ್ಷೇತ್ರದಲ್ಲಿ ಗಿರಿಜಾ ಕಲ್ಯಾಣ ತುಂಬ ಫಲಪ್ರದವಾಗಿರ್ತಕ್ಕಂಥದ್ದು. ಇದನ್ನು ಆ ಗಿರಿಜಾ ಕಲ್ಯಾಣ ಮಾಡಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆ ಬೇಕು, ನಂಬಿಕೆಯಿಂದ ಮಾಡಿ ಅನುಕೂಲ ಆಗುತ್ತೆ. ಆತಂಕ ಮಾಡ್ಕೋಬೇಡಿ, ಒಳ್ಳೆಯದಾಗಲಿ.
ಧನ್ಯವಾದ ಮಂಜೂರೇ ಕರೆ ಮಾಡಿದ್ದಕ್ಕೆ. ಹಾಗೆ ಹುಬ್ಬಳ್ಳಿಯಿಂದ ವೀರೇಶ್ ಅವರು ಕರೆ ಮಾಡಿದ್ದಾರೆ. ವೀರೇಶ್ ಅವರೇ ನಮಸ್ತೆ, ಯಾರ ಬಗ್ಗೆ ಕೇಳಬೇಕು?
ನಮಸ್ಕಾರ ಮೇಡಮ್. ನನ್ನ ಮಗನ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್.
ಓಕೆ, ಅವರ ಜನ್ಮ ದಿನಾಂಕ ತಿಳಿಸಿ.
Two six
Okay,
ಹಾಂ, ನೈನ್ಟೀನ್ ಇದು ನೈನ್ಟೀನ್ ಸೆವೆಂಟೀನ್ ಮೇಡಮ್.
ಎರಡು ಆರು ಎಪ್ಪತ್ತು ಅಲ್ವಾ?
ಹಾಂ ರೀ.
ಸಮಯ?
ಇದು ಮ ಅದು ಟೂ ತೌಸಂಡ್ ಸೆವೆಂಟೀನ್ ಮೇಡಮ್.
ಸೆವೆಂಟೀನು ಒಂದು ಹದಿನೇಳು,
ಹಾಂ ಹಾಂ ಎರಡು ಎರಡು ಸಾವಿರದ ಹದಿನೇಳು.
ಎರಡು ಆರು ಎರಡು ಸಾವಿರದ ಹದಿನೇಳು. ಸಮಯ?
ಹಾಂ ಮೇಡಮ್. ಸಮಯ ರಾತ್ರಿ ಎಂಟೂವರೆಗೆ ಮೇಡಮ್.
ರಾತ್ರಿ ಎಂಟು ಮೂವತ್ತಕ್ಕೆ. ಓಕೆ, ಏನು ಪ್ರಶ್ನೆ?
ಹಾಂ ರೀ. ಹಾಂ ಹೌದು, ಅವ ಚೆಂದಾಗಿ ಓದ್ತಾ ಇಲ್ಲ ಮೇಡಮ್, ಸ್ವಲ್ಪ ಬುದ್ಧಿಶಕ್ತಿ ಕಡಿಮೆ ಇದೆ ರೀ.
ಹ್ಮ್ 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 ಹ್ಮ್
ಸೊ ಅವ ಏನೋ ಸ್ವಲ್ಪ ಇದು ಮಾಡ್ದಂಗೆ ಮಾಡ್ತಾನೆ ಮೇಡಮ್.
ನೋಡೋಣ ನೋಡೋಣ, ಶಾಸ್ತ್ರಿಗಳು ತಿಳಿಸ್ತಾರೆ ತಮಗೆ.
ವೀರೇಶ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ. ಆತಂಕ ಮಾಡ್ಕೋಬೇಡಿ. ವಿದ್ಯಾಭ್ಯಾಸ ಯಾಕೋ ಸ್ವಲ್ಪ ಕುಂಠಿತವಾಗಿದೆಯಲ್ಲ, ಏನಪ್ಪ ಅಂತ ಅನ್ಸುತ್ತೆ, ಆತಂಕವಾದ.
ಹಾಂ ರೀ.
ಯಾಕೆಂದರೆ ವಿದ್ಯಾಧಿಪತಿ ಲಗ್ನದಲ್ಲಿದ್ದಾನೆ ಶನೈಶ್ಚರ. ಅವನು ಶನೈಹಿ ಚರತಿ ಇತಿ ಶನೈಶ್ಚರ ಅಂತ. ಶನೈಶ್ಚರ ಅಂದರೆ ಸ್ವಲ್ಪ ನಿಧಾನಗತಿಯಲ್ಲಿ ಎರಡು ಸಲ ಹೇಳಬೇಕಲ್ಲ, ಕೆಲವರಿಗೆ ಒಂದು ಸಲ ಎರಡು ಸಲ ಹೇಳಿದ್ರೆ ಗೊತ್ತಾಗುತ್ತೆ, ಆದರೆ ಇದು ಒಂದು ಹತ್ತು ಸಲ ಹೇಳಿದ್ರೂ ಗೊತ್ತಾಗ್ತಾ ಇಲ್ವಲ್ಲ ಅಂತ ಅನಿಸುತ್ತೆ ಪಾಪ. ಅದಕ್ಕೆ ಹತ್ತಿರದಲ್ಲಿ ನೋಡಿ ಆಂಜನೇಯ ಸ್ವಾಮಿ ಸನ್ನಿಧಾನ ಇದ್ದರೆ, ನಿಮ್ಮ ಮನೆಯಿಂದ ಸ್ವಲ್ಪ ಸಮೀಪದಲ್ಲಿ ಎಲ್ಲಾದರೂ ಆಂಜನೇಯ ಸನ್ನಿಧಾನ ಇದ್ದರೆ ಆಂಜನೇಯನಿಗೆ ಜೇನಿನ ಅಭಿಷೇಕ ಮಾಡಿಸಿ, ಅಭಿಷೇಕ ಮಾಡಿರೋ ಜೇನನ್ನು ಸ್ವಲ್ಪ ತಿನ್ನಿಸಿ ಮನೆಗೆ ತೊಗೊಂಬಂದು, ಅದು ತುಂಬ ಸಹಾಯವಾಗುತ್ತೆ. ಪ್ರತಿ ಶನಿವಾರ ವಿದ್ಯಾಭ್ಯಾಸ ಮುಗಿಯುವವರೆಗೆ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಮಾಡಿ ನೋಡಿ, ನಿಮಗೆ ಮಿರಾಕಲ್ ಆಗುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದ ವೀರೇಶ್ ಅವರೇ ಕರೆ ಮಾಡಿದ್ದಕ್ಕೆ. ಎಸ್, ಇನ್ನಷ್ಟು ಕರೆಗಳನ್ನು ಸ್ವೀಕರಿಸೋ ಮುನ್ನ ಈಗ ಒಂದು ಚಿಕ್ಕ ಬ್ರೇಕ್ನ ಸಮಯ ಆಗ್ತಾ ಇದೆ.
ಎಸ್, ಹೌದು.
ಹಾಗಾಗಿ ಬ್ರೇಕ್ ಆದ ಬಳಿಕ ಮತ್ತಷ್ಟು ರಾಶಿಫಲ, ಅದರ ಜೊತೆಗೆ ತಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾರೆ ಶಾಸ್ತ್ರಿಗಳು ಬ್ರೇಕ್ ಆದ ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.